ಹಲೋ ನಮಸ್ತೆ ಸ್ನೇಹಿತರೆ, welcome back to Puttu's Duniya. ಎಲ್ಲ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಟೈಮ್ ನೋಡ್ತಾ ಇರ್ಬೋದು ನೀವು, 4 ಗಂಟೆ ಆಗಿದೆ. 4 ಗಂಟೆ 5 ನಿಮಿಷ ಆಗಿದೆ. 4 ಗಂಟೆ ಸಂಜೆ ಅಂತೂ ಅಲ್ಲ, ಬೆಳಗಿನ ಜಾವ 4 ಗಂಟೆಗೆ ಇವತ್ತು ಎದ್ದಿದ್ದೀನಿ. ಏನಕ್ಕೆ ಅಂದರೆ ಇವತ್ತು ಮೊದಲನೇ ಆಷಾಡ ಶುಕ್ರವಾರ ಅಲ್ವಾ, ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋಣ ಅಂತ. ಶುಕ್ರವಾರ ಆಲ್ಮೋಸ್ಟ್ ನಾನು ಬೇಗನೆ ಪೂಜೆ ಮಾಡ್ತೀನಿ, ಬಟ್ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಇನ್ನೊಂದು ಸ್ವಲ್ಪ ಬೇಗ ಎದ್ದು ಇವತ್ತು ಪೂಜೆ ಎಲ್ಲ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ನನ್ನ ಬೆಳಗಿನ ರೊಟೀನ್, ಬೆಳಗಿನ ಜಾವ 4 ಗಂಟೆಯಿಂದ 7:30 ತನಕ ನನ್ನ ರೊಟೀನ್ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ನಾನು ಕೆಲವೊಂದೊಂದು ಪೂಜೆ ಟಿಪ್ಸ್ ಆಗಿರ್ಬೋದು, ನಾನು ಫಾಲೋ ಮಾಡೋದನ್ನು ನಿಮಗೂ ಸಹ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಲ್ವಾ. ಸ್ನೇಹಿತರೆ, 4 ಗಂಟೆಗೆ ಎದ್ದಾಯಿತು. ಫ್ರೆಶ್ ಅಪ್ ಆಗಿ ಎದ್ದ ತಕ್ಷಣ ನಾನು ಫಸ್ಟ್ ಮಾಡೋದು ದೇವ್ರ ಮುಖ ನೋಡ್ತೀನಿ. ದೇವ್ರ ಮನೆಗೆ ಬಂದು ದೇವ್ರ ಮುಖ ನೋಡಿ ಆಮೇಲೆ ಫ್ರೆಶ್ ಅಪ್ ಆಗಿ ಮತ್ತೆ ಬಂದು ಒಂದು ಸತಿ ದೇವ್ರಿಗೆ ನಮಸ್ಕಾರ ಮಾಡಿ ಒಂದು ಲೋಟ ಬಿಸಿ ನೀರು ಕುಡಿದ್ಬಿಡ್ತೀನಿ. ಆಮೇಲೆ ನನ್ನ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಸ್ನೇಹಿತರೆ, ಇವಾಗಂತೂ ತುಂಬಾ ಚಳಿ ಇದೆ. ಒಂದು ಲೋಟ ಬಿಸಿನೀರು ಕುಡಿದ್ರೆ ಕೆಲಸ ಮಾಡೋದಕ್ಕೂ ಎನರ್ಜಿ ಬಂದಂಗಾಗುತ್ತೆ. ಒಂದು ಲೋಟ ಬಿಸಿನೀರು ಕುಡಿದು ಇವಾಗ ಕೆಲಸ ಶುರು ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಏನಾದರೂ ಥಿಂಗ್ಸ್ಗಳು ಆ ಕಡೆ ಈ ಕಡೆ ಆಗಿದರೆ ಅದನ್ನೆಲ್ಲ ನೀಟಾಗಿ ಯಾವುದಾದ್ರೂ ಪ್ಲೇಸಿಗೆ ಇಟ್ಟು ಆಮೇಲೆ ಮನೆ ಕಸ ಗುಡಿಸೋದು ಒರೆಸೋದನ್ನ ಮಾಡ್ಕೊತೀನಿ. ಇಲ್ಲಿ ಹಿಂದಿನ ದಿನ ದಿವಾನ್ ಕಟ್ ಬೆಡ್ಶೀಟು, ಹಾಸಿಗೆಗಳ ಬೆಡ್ಶೀಟ್ ಎಲ್ಲ ವಾಶಿಗೆ ಹಾಕಿದೆ. ಅದನ್ನೆಲ್ಲ ರಾತ್ರಿ ಫೋಲ್ಡ್ ಮಾಡಿ ಹಾಗೆ ದಿವಾನ್ ಮೇಲೆ ಇಟ್ಬಿಟ್ಟಿದ್ದೆ. ಇವಾಗ ಅದನ್ನೆಲ್ಲ ಬ್ಯಾಗಿಗೆ ಹಾಕಿ ಅದನ್ನು ಯಾವ ಪ್ಲೇಸಲ್ಲಿ ಇಡಬೇಕೋ ಅಲ್ಲಿಗೆ ಇಡ್ತಾ ಇದ್ದೀನಿ. ಆಮೇಲೆ ದಿವಾನ್ ಕಟ್ ಬೆಡ್ಶೀಟು, ಸೋಫಾ ಬೆಡ್ಶೀಟ್ಸ್ ಇದನ್ನೆಲ್ಲ ಸ್ವಲ್ಪ ಡಸ್ಟಿಂಗ್ ಮಾಡಿಕೊಂಡು ಮನೆ ಕಸ ಗುಡಿಸ್ಕೊಂಡು ಬರ್ತೀನಿ ಸ್ನೇಹಿತರೆ. ಪ್ರತಿದಿನ ನಾನೊಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಇನ್ಫ್ಯಾಕ್ಟ್ ಇದನ್ನು ನಮ್ಮ ಮನೇಲಿ ಹೇಳಿರೋದು, ಮನೆ ಗಂಡು ಮಕ್ಕಳಾಗಿರ್ಬೋದು ಅಥವಾ ಹೆಣ್ಮಕ್ಳೇ ಆಗಿರ್ಬೋದು, ಕೆಲಸಕ್ಕೆ ದುಡಿಯೋಕ್ಕೆ ಹೊರಗೆ ಹೋಗೋಕ್ಕೆ ಮುಂಚೆ ನಾವು ಮನೆ ಕಸ ಗುಡಿಸಿ ಒರೆಸ್ಬೇಕು. ದೇವರಿಗೆ ದೀಪ ಹಚ್ಚಿ ನಾವು ಮನೆಯಿಂದ ಹೊರಗಡೆ ಹೋಗೋದು ತುಂಬಾ ಶುಭ ಅಂತ ಹೇಳ್ತಾರೆ. ಹಾಗಾಗಿ ನಾನಿದೊಂದು ರೊಟೀನ್ನ ಪ್ರತಿದಿನ ಫಾಲೋ ಮಾಡ್ಕೊಂಬಂದಿದ್ದೀನಿ. ನಾನು ಅಡುಗೆ ಮನೆಗೆ ಹೋಗಿ ತಿಂಡಿ ಅದು ಇದು ಅಂತ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಕೆ ಮುಂಚೆ ಮನೆ ಕಸ ಗುಡಿಸಿ ಒರೆಸಿ ಆಮೇಲೆ ನನ್ನ ಅಡುಗೆ ಮನೆ ಡ್ಯೂಟಿನ ಸ್ಟಾರ್ಟ್ ಮಾಡ್ಕೊತೀನಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಕೆಲವೊಬ್ಬರಿಗೆ ಬೆಳಗ್ಗೆ ಎದ್ದ ತಕ್ಷಣ ಈ ರೀತಿ ಮನೆ ಕಸ ಗುಡಿಸಿ ಒರೆಸೋದು ಆಗೋದಿಲ್ಲ, ಲೇಟ್ ಆಗಿಬಿಡುತ್ತೆ. ಯಾಕಂದರೆ ಮಕ್ಳುಗಳು ಸ್ಕೂಲಿಗೆ ಹೋಗ್ತಿರ್ತಾರೆ, ಅವರಿಗೆ ಟಿಫನ್ ರೆಡಿ ಮಾಡಬೇಕು, ಲಂಚ್ ಬಾಕ್ಸ್ ಪ್ಯಾಕ್ ಮಾಡಬೇಕು, ಹಸ್ಬೆಂಡ್ ಆಫೀಸಿಗೆ ಹೊರಟಿರ್ತಾರೆ, ಅವರಿಗೆಲ್ಲ ಟಿಫನ್ನು ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡೋ ಕೆಲಸಗಳೆಲ್ಲ ಇರುತ್ತಲ್ವ. ಹಾಗಾಗಿ ಏನು ಮಾಡ್ತಾರೆ ಅಂದರೆ ಫಸ್ಟು ಕಿಚನ್ ಡ್ಯೂಟಿ ಅಂತ ಅಡುಗೆ ಮನೆಗೆ ಹೊರಟೋಗ್ತಾರೆ, ಕಸ ಗುಡಿಸೋದು ಒರೆಸೋದು ಮಾಡಲ್ಲ. ಡೈಲಿ ನೀವು ಮನೆ ಒರ್ಸೋದಕ್ಕಾಗಲಿಲ್ಲ ಅಂದರೂ ಏನೂ ಪ್ರಾಬ್ಲಮ್ ಇಲ್ಲ, ಆದರೆ ಈ ರೀತಿ ಬೆಳಗ್ಗೆ ಎದ್ದ ತಕ್ಷಣ ಮನೆ ಕಸ ಗುಡ್ಸೋದನ್ನ ಮಾತ್ರ ಮರಿಬೇಡಿ. ಯಾಕಂದರೆ ಇದನ್ನು ಶನಿ ಕಸ ಅಂತ ಕರೀತಾರೆ. ಈ ಕಸ ಗುಡಿಸ್ತಾನೆ ನಾವು ಮನೆಯಿಂದ ಹೊರಗಡೆ ಯಾವುದೇ ಕೆಲಸಕ್ಕೆ ಹೋದರೂ ಅದು ಅಷ್ಟು ಒಳ್ಳೆಯದಲ್ಲ. ಇದನ್ನು ನಮ್ಮ ಅತ್ತೆ ಮನೆಯಲ್ಲಿ ತುಂಬ ವರ್ಷದಿಂದಲೇ ಫಾಲೋ ಮಾಡ್ಕೊಬಂದಿದ್ದಾರೆ. ನಾನು ಸಹ ಅಲ್ಲಿ ನೋಡಿ ಕಲ್ತಿದ್ದೀನಿ. ಅದನ್ನು ನಾನು ಪ್ರತಿದಿನ ಫಾಲೋ ಸಹ ಮಾಡ್ತಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಮನೆ ಕ್ಲೀನ್ ಮಾಡಿದ್ದಾಯಿತು, ನನ್ನ ಸ್ನಾನ ಸಹ ಆಯಿತು. ಇವಾಗ ಸ್ಕಿನ್ ಕೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಏನಿಲ್ಲ, ಸ್ನಾನ ಆದ ತಕ್ಷಣ ಮಾಯ್ಶ್ಚರೈಸರ್ ಕಂಪಲ್ಸರಿ ಅಂತಲೇ ಹೇಳ್ಬೋದು ಸ್ಕಿನ್ನಿಗೆ. ಯಾಕಂದರೆ ತುಂಬ ಗಾಳಿ ಇದೆ ನಮ್ಮ ಮನೆ ಹತ್ರ ಅಂತೂ ಸಖತ್ ಗಾಳಿ ಅಂತಲೇ ಹೇಳ್ಬೋದು. ಇವಾಗ ಬಾಗಿಲು ಸಾರ್ಸೋಕ್ಕೆಲ್ಲ ಹೊರಗಡೆ ಹೋಗಲೇಬೇಕು, ಸ್ಕಿನ್ ಡ್ರೈ ಆಗಿಬಿಡುತ್ತೆ. ಹಾಗಾಗಿ ನಾನು ಫಸ್ಟ್ ಇಲ್ಲಿ ಸ್ವಲ್ಪ ಮಾಯ್ಶ್ಚರೈಸರ್ ಹಾಕ್ಕೊಂಡು ಲಿಪ್ ಕೇರ್ ಮಾಡಿಕೊಂಡು ಒಂದೇ ಒಂದು ಚಿಕ್ಕ ಹಣೆ ಬೊಟ್ಟು ಇಟ್ಕೊಂಡು ಪೂಜೆ ರೂಮಿಗೆ ಹೋಗ್ತೀನಿ. ಸ್ನೇಹಿತರೆ, ಇಷ್ಟೆಲ್ಲ ಕೆಲಸ ಮುಗಿಸಿ ದೇವ್ರ ಮನೆಗೆ ಬರೋ ಅಷ್ಟರಲ್ಲಿ 5:15 ಆಗ್ಬಿಟ್ಟಿತ್ತು. ಮೊದಲಿಗೆ ದೇವ್ರ ಮೇಲಿರೋ ಅಂಥ ಹೂಗಳನ್ನೆಲ್ಲ ತಕ್ಕೊಂಡು ದೇವ್ರ ಮನೆನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಬಳಸ್ತಾ ಇರೋವಂಥದ್ದು ಒಂದು ಬಟ್ಟೆ. ಯಾವುದೇ ಕಾರಣಕ್ಕೂ ನಾವು ಪೊರ್ಕೆಲಿ ದೇವ್ರ ಮನೆನ ಕ್ಲೀನ್ ಮಾಡಬಾರ್ದು. ಅದಕ್ಕೆ ಅಂತಲೇ ಒಂದು ಸಪ್ರೇಟ್ ಬಟ್ಟೆ ಇಟ್ಟಿರಬೇಕು ಸ್ನೇಹಿತರೆ. ಮತ್ತು ನಾವು ದೇವ್ರ ಮನೆ ಕ್ಲೀನ್ ಮಾಡೋ ಅಂಥ ಬಟ್ಟೆನ ನಮ್ಮ ಬೇರೆ ಬಟ್ಟೆಗಳು ಅಂದರೆ ಡೈಲಿ ವೇರ್ ಅಂದರೆ ಬೇರೆ ಬಟ್ಟೆಗಳ ಜೊತೆ ವಾಶ್ ಮಾಡೋದಾಗಿರ್ಬೋದು, ಬೇರೆ ಬಟ್ಟೆಗಳ ಜೊತೆ ಸೇರಿಸಿ ಅದನ್ನು ತೆಗ್ದಿಡೋದಾಗಿರ್ಬೋದು, ಆ ಥರ ತಪ್ಪುಗಳನ್ನ ಮಾಡಬಾರ್ದು. ದೇವ್ರ ಮನೆ ಬಟ್ಟೆ ಅಂದರೆ ಅದಕ್ಕೆ ಅಂತಲೇ ಸಪ್ರೇಟಾಗಿ ಇಡಬೇಕು, ಸಪ್ರೇಟಾಗಿ ವಾಶ್ ಮಾಡಬೇಕು. ಸೊ ನಾನಿವಾಗ ದೇವ್ರ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ, ದೇವ್ರ ಮನೆಯೇನೋ ಕ್ಲೀನ್ ಮಾಡಿಕೊಂಡೆ, ಆದರೆ ದೇವ್ರ ಸಾಮಗ್ರಿಗಳನ್ನ ನಾನು ವಾಶ್ ಮಾಡ್ಕೊಳ್ಳಿಲ್ಲ, ದೇವ್ರ ಫೋಟೋಗಳನ್ನ ನಾನು ಒರೆಸ್ಕೊಳ್ಳಿಲ್ಲ. ಏನಕ್ಕೆ ಅಂತ ಗೊತ್ತಾ? ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನ ನಾವು ದೇವ್ರ ಸಾಮಗ್ರಿಗಳನ್ನ ವಾಶ್ ಮಾಡೋದಾಗಿರ್ಬೋದು, ದೇವ್ರ ದೀಪಗಳನ್ನ ತೊಳೆಯೋದಾಗಿರ್ಬೋದು, ಅಥವಾ ದೇವ್ರ ಫೋಟೋಗಳನ್ನ ಕ್ಲೀನ್ ಮಾಡೋದು, ದೇವ್ರ ಮನೆನ ಡೀಪ್ ಕ್ಲೀನ್ ಮಾಡ್ಕೊಳ್ಳೋದು ಮಾಡಬಾರ್ದು. ಹಾಗಾಗಿ ನಾನು ಸೋಮವಾರ, ಗುರುವಾರ ದೇವ್ರ ಮನೆನ ಡೀಪ್ ಕ್ಲೀನ್ ಮಾಡಿಕೊಂಡು ಪ್ರತಿ ವಾರ ಪೂಜೆ ಮಾಡ್ತೀನಿ, ಸೋಮವಾರ ಗುರುವಾರ. ಹಾಗೆ ಅಮಾವಾಸ್ಯೆ ಹುಣ್ಣಿಮೆ ಇರೋ ದಿನದಲ್ಲಿ ಹಿಂದಿನ ದಿನವೇ ನಾನು ದೇವ್ರ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ ದೇವ್ರ ಸಾಮಗ್ರಿಗಳನ್ನೆಲ್ಲ ವಾಶ್ ಮಾಡಿ ಇಟ್ಬಿಟ್ಟಿರ್ತೀನಿ. ಸೊ ಇವತ್ತು ಶುಕ್ರವಾರ, ಗುರುವಾರ ಹಿಂದಿನ ದಿನ ನಾನು ದೇವ್ರ ಮನೆನ ಡೀಪ್ ಕ್ಲೀನ್ ಮಾಡಿ ಸಾಯಿಬಾಬಾ ವಾರ ಮಾಡ್ತೀನಿ. ಹಾಗಾಗಿ ನನಗೆ ಶುಕ್ರವಾರದ ಪೂಜೆ ಸ್ವಲ್ಪ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಕೊತಿದ್ದೀನಿ ಸ್ನೇಹಿತರೆ. ನಾವು ಅರ್ಶಿನ ಕುಂಕುಮ ಹೊಸ್ಲಿಗಾಗಿರ್ಬೋದು, ದೇವರಿಗಾಗಿರ್ಬೋದು, ಅಥವಾ ನಮಗೆ ಇಲ್ಲ ಬೇರೆಯವರಿಗೆ ಅರ್ಶಿನ ಕುಂಕುಮ ಇಡಬೇಕಾದ್ರೆ ನಾವು ರಿಂಗ್ ಫಿಂಗರ್ನ ಯೂಸ್ ಮಾಡಬೇಕು. ಅಂದರೆ ಕಿರುಬೆರಳ ಪಕ್ಕ ಇರೋ ಅಂಥ ಉಂಗುರದ ಬೆರಳಿಂದ ನಾವು ಅರ್ಶಿನ ಕುಂಕುಮ ಇಡೋದ್ರಿಂದ ತುಂಬಾ ಶ್ರೇಯಸ್ಸು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನನ್ನ ನೆಕ್ಸ್ಟ್ ಟಿಪ್ ಬಂದು ಮೇನ್ ಡೋರ್ನ ನಾವು ಫಸ್ಟ್ ಟೈಮ್ ಬೆಳಗ್ಗೆ ಓಪನ್ ಮಾಡ್ತೀವಲ್ವ, ಆವಾಗ ನಮ್ಮ ಕೈಯಲ್ಲಿ ಪೊರ್ಕೆ ಇಟ್ಕೊಂಡು ಓಪನ್ ಮಾಡಬೇಕು ಸ್ನೇಹಿತರೆ. ಯಾಕಂದರೆ ಮನೆಯಿಂದ ಹೊರಗಡೆ ಅಂದರೆ ಬಾಗಿಲಲ್ಲಿ ದರಿದ್ರ ಅನ್ನೋದು ಕೂತಿರುತ್ತಂತೆ. ನಾವು ಬಾಗಿಲು ಓಪನ್ ಮಾಡಿದ ತಕ್ಷಣ ಅದು ನಮ್ಮ ಮನೆ ಒಳಗೆ ಬಂದ್ಬಿಡುತ್ತೆ ಅನ್ನೋದೊಂದು ನಂಬಿಕೆ. ಹಾಗಾಗಿ ಪೊರ್ಕೆ ಇಟ್ಕೊಂಡು ಬಾಗಿಲು ಓಪನ್ ಮಾಡೋದ್ರಿಂದ ಆ ದರಿದ್ರ ಹೊರಗಡೆಯಿಂದ ಹಾಗೆ ಹೊರಟೋಗುತ್ತೆ, ಒಳಗೆ ಬರಲ್ಲ ಅನ್ನೋದೊಂದು ಏನಂತಾರೆ ನಂಬಿಕೆ. ಇದನ್ನು ನಮ್ಮ ಅತ್ತೆ ಮನೆಯಲ್ಲಿ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ನನಗೂ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಮದುವೆ ಆದಮೇಲೆ ನಾನು ಅದನ್ನು ಅಲ್ಲೇ ನಮ್ಮ ಅತ್ತೆ ಮನೆಯಲ್ಲೇ ಫಸ್ಟು ನೋಡಿದ್ದು ಈ ರೀತಿ. ಹಾಗಾಗಿ ನಾನು ಸಹ ಇದನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಸ್ನೇಹಿತರೆ, ನಮ್ಮ ಕಲ್ಚರಲ್ಲಿ ಈ ಬಾಗಿಲು ಪೂಜೆಗೆ ಅಂದರೆ ಹೊಸ್ತಿಲು ಪೂಜೆಗೆ ತುಂಬಾ ಇಂಪಾರ್ಟೆನ್ಸ್ ಇದೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಹೆಣ್ಣು ಮದುವೆ ಆಗಿ ತನ್ನ ಗಂಡನ ಮನೆಗೆ ಮೊದಲನೇ ಸತಿ ಹೋದಾಗ ಮಾಡೋ ಅಂಥ ಮೊದಲನೇ ಪೂಜೆನೇ ಬಾಗಿಲು ಪೂಜೆ ಅಲ್ವಾ. ಈ ರೀತಿ ಒಂದು ಬಾಗಿಲನ್ನ ನಾವು ಯಾವತ್ತೂ ಪೊರ್ಕೆಯಲ್ಲಿ ಕ್ಲೀನ್ ಮಾಡ್ಕೊಬಾರ್ದು ಸ್ನೇಹಿತರೆ. ಅದಕ್ಕೆ ಅಂತಲೇ ಒಂದು ಬಟ್ಟೆ ಇಟ್ಕೊಂಡು ಬಟ್ಟೆಯಿಂದ ಕ್ಲೀನ್ ಮಾಡ್ಕೊಬೇಕಾಗುತ್ತೆ. ಸ್ನೇಹಿತರೆ, ಪ್ರತಿಯೊಂದು ಒಂದು ಮನೆಗೂ ತುಂಬಾ ಮುಖ್ಯವಾದದ್ದು ಈ ಬಾಗಿಲು, ಹೊಸ್ತಿಲು ಅಂತಲೇ ಹೇಳ್ಬೋದು. ಪ್ರತಿಯೊಂದು ಶುಭ ಕಾರ್ಯಗಳು ಶುರುವಾಗೋದೇ ಈ ಹೊಸ್ತಿಲು ಪೂಜೆಯಿಂದ ಅಂತಲೇ ಹೇಳ್ಬೋದಲ್ವ. ಇವಾಗ ನಾನು ಇಲ್ಲಿ ಒಂದು ಒದ್ದೆ ಬಟ್ಟೆಯಿಂದ ಹೊಸ್ಲನ್ನ ನೀಟಾಗಿ ಸಾರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಬಟ್ಲಿಗೆ ಅರಿಶಿನ ಮತ್ತು ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕೆ ಅತ್ತರ್ ಅಂತ ಒಂದು ಲಿಕ್ವಿಡ್ ಬರುತ್ತೆ, ಫ್ರಾಗ್ನೆನ್ಸ್ ಲಿಕ್ವಿಡು, ಘಮ್ ಅಂತ ಇರುತ್ತೆ. ಇದು ಆಪ್ಷನಲ್ಲು, ಹಾಕಿದ್ರೆ ಒಂಥರ ಪಾಸಿಟಿವ್ ವೈಬ್ಸು. ಲಕ್ಷ್ಮೀ ದೇವಿಗೆ ಈ ರೀತಿ ಘಮ ಬರೋ ಅಂಥ ಹೂಗಳಾಗಿರ್ಬೋದು, ಹಣ್ಣುಗಳು, ಪದಾರ್ಥಗಳು, ಒಂದು ಘಮ ಸುವಾಸನೆ ಭರಿತವಾಗಿ ಅವಳಿಗೆ ಪೂಜೆ ಮಾಡಿದ್ರೆ ತುಂಬಾ ಲಕ್ಷ್ಮೀದೇವಿ ಖುಷಿ ಆಗ್ತಾಳೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ನಾನು ಈ ಅತ್ತರನ್ನ ಯೂಸ್ ಮಾಡಿಕೊಂಡು ಬಾಗಿಲನ್ನ ಸಾರಿಸ್ಕೊತಾ ಇದ್ದೀನಿ. ಸ್ಟಾರ್ಟಿಂಗಲ್ಲೇ ಒಂದು ಫ್ರೆಶ್ ಫೀಲ್ ಇರಲಿ, ಹೊರಗಡೆಯಿಂದ ಮನೆ ಒಳಗೆ ಎಂಟ್ರಾಗಬೇಕಾದ್ರೆ ಒಂಥರ ಪಾಸಿಟಿವ್ ವೈಬ್ಸ್ ಇರಲಿ ಅನ್ನೋದೊಂದು. ಹಾಗಾಗಿ ಅತ್ತರನ್ನ ಯೂಸ್ ಮಾಡಿಕೊಂಡು ನಾನಿಲ್ಲಿ ಬಾಗಿಲು ಸಾರಿಸ್ಕೊಂಡು ಅರ್ಶಿನ ಕುಂಕುಮನ ಇಟ್ಕೊತಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಪ್ರತಿದಿನ ನಾನು ಈ ರೀತಿ ಹೊಸ್ತಿಲಿಗೆ 24 ಎಳೆ ರಂಗೋಲಿನ ಹಾಕ್ಕೊತೀನಿ. ಅಂದರೆ ಅಲ್ಲಿ ಲೈನ್ಸ್ ಹಾಕಿದ್ದೀನಲ್ವ, ಅದು 24 ಎಳೆ ಬರೋ ಥರ ರಂಗೋಲಿನ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನನಗೆ ಬರೋ ಥರ ಲಕ್ಷ್ಮೀ ಪಾದ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ಟಾರ್ ಮತ್ತು ಸ್ವಸ್ತಿಕ್ ಹಾಕ್ಕೊಂಡು ನಾನಿಲ್ಲಿ ರಂಗೋಲಿನ ಬಿಡಿಸ್ಕೊತಾ ಇದ್ದೀನಿ ಸ್ನೇಹಿತರೆ. ನೀವು ಯಾವ ರಂಗೋಲಿ ಬರುತ್ತೆ ನಿಮಗೆ ಅದನ್ನು ಹಾಕೊಬೋದು. ಆದರೆ ಯಾವುದೇ ಕಾರಣಕ್ಕೂ ಇಂಟು ಥರ ಮಾರ್ಕಲ್ಲಿ ರಂಗೋಲಿಗಳನ್ನ ಹಾಕಬೇಡಿ. ಈ ರಾಂಗ್ ಅಂತ ಬರುತ್ತಲ್ಲ ಆ ಸಿಂಬಲ್, ಇಂಟು ಸಿಂಬಲ್, ಆ ಥರ ರಂಗೋಲಿಗಳನ್ನ ಹೊಸ್ತಿಲಿಗೆ ಹಾಕಬಾರ್ದು. ಸ್ನೇಹಿತರೆ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಲಕ್ಷ್ಮಿಗೆ ಪ್ರಿಯವಾದದ್ದು ಕಮಲದ ಹೂವು. ಹಾಗಾಗಿ ಕಮಲ ಬಿಡಿಸ್ಕೊತಾ ಇದ್ದೀನಿ ಇಲ್ಲಿ ರಂಗೋಲಿಲಿ. ಹಾಗೆ ಇವತ್ತು ಆಷಾಢ ಶುಕ್ರವಾರ ಆಗಿರೋದು ಇನ್ನೊಂದು ಸ್ವಲ್ಪ ಸ್ಪೆಷಲು, ಹಾಗಾಗಿ ಸ್ವಲ್ಪ ಕಲರ್ ಸಹ ಹಾಕ್ಕೊತಾ ಇದ್ದೀನಿ. ಸ್ನೇಹಿತರೆ, ಈ ರೀತಿ ನಾನು ಹೊಸ್ತಿಲು ಅಂದರೆ ಬಾಗಿಲನ್ನ ರಂಗೋಲಿ ಬಿಟ್ಟು ಅರ್ಶಿನ ಕುಂಕುಮ ಇಟ್ಟು ಕಲರೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಪೂಜೆ ಮಾಡಿಬಿಡ್ತೀನಿ. ಪ್ರತಿದಿನ ನಾನು ಬಾಗಿಲು ಪೂಜೆ ಮಾಡಬೇಕಾದ್ರೆ ಎರಡು ದೀಪ ಇಟ್ಟು ಹೂವು ಇಟ್ಟು ನನಗೆ ಬರೋ ಅಂಥ ಶ್ಲೋಕ ಹೇಳಿ ಊದ್ಬತ್ತಿ ಬೆಳಗ್ತೀನಿ. ನೋಡ್ತಿದ್ದೀರಲ್ಲ, ಈ ರೀತಿ ನಾನು ಹೊಸ್ತಿಲು ಪೂಜೆ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಹೊಸ್ತಿಲೂ ಸಹ ನಾವು ದೇವರು ಅಂತಲೇ ಕರಿಬೋದು. ಯಾಕಂದರೆ ಹೊಸ್ತಿಲು ಬಲಭಾಗದಲ್ಲಿ ಶ್ರೀದೇವಿ, ಹೊಸ್ತಿಲು ಎಡಭಾಗದಲ್ಲಿ ಭೂದೇವಿ ನೆಲೆಸಿರ್ತಾರಂತೆ. ಹಾಗೆ ಮಧ್ಯಭಾಗದಲ್ಲಿ ಲಕ್ಷ್ಮೀನಾರಾಯಣ ಇರ್ತಾರೆ ಅನ್ನೋದು ನಂಬಿಕೆ. ಹಾಗಾಗಿ ನಾವು ಹೊಸ್ತಿಲು ಪೂಜೆಗೆ ತುಂಬಾ ಮಹತ್ವ ಇದೆ. ಅದನ್ನು ಯಾವತ್ತೂ ನಾವು ಶ್ರದ್ಧಾ ಭಕ್ತಿಯಿಂದನೇ ಮಾಡಬೇಕಾಗುತ್ತೆ. ಸ್ನೇಹಿತರೆ, ನಾನು ಆವಾಗಲೇ ಹೇಳ್ದಾಗೆ ದೇವ್ರ ಮನೆ ಕ್ಲೀನ್ ಮಾಡಿ ಹೋಗಿದ್ದೆ. ಜೊತೆಗೆ ದೀಪ ಸಹ ಹಚ್ಚಿಸ್ಬಿಟ್ಟು ಹೋಗಿದ್ದೆ. ಯಾಕಂದರೆ ಹೊರಗಡೆ ಬಾಗಿಲು ಪೂಜೆ ಮಾಡ್ಬೇಕಾದ್ರೆ ಒಳಗಡೆ ದೇವ್ರ ಮನೆ ಖಾಲಿ ಅಂದರೆ ಬೆಳಕಿಲ್ದೇ ಇರೋದು ಅಷ್ಟು ಶ್ರೇಯಸ್ಸಲ್ಲ. ಅಟ್ಲೀಸ್ಟ್ ಲೈಟಾರು ಆನ್ ಮಾಡಿರಬೇಕು. ನಾನಿಲ್ಲಿ ಎರಡು ದೀಪ ಹಚ್ಚಿಟ್ಟು ಬಾಗಿಲು ಪೂಜೆ ಮಾಡೋದಕ್ಕೆ ಹೋಗಿದ್ದೆ. ಸೊ ಇವಾಗ ಹೂವಿನಿಂದ ಫೋಟೋಸಿಗೆ, ದೇವ್ರ ವಿಗ್ರಹಕ್ಕೆಲ್ಲ ಅಲಂಕಾರ ಮಾಡ್ಕೊತಾ ಇದ್ದೀನಿ.
ಸ್ನೇಹಿತರೆ, ದೇವ್ರ ಮನೇಲೂ ಕೆಲವೊಂದೊಂದು ಟಿಪ್ಸ್ ಏನು ಗೊತ್ತಾ? ನಾವು ದೀಪ ಹಚ್ಚಿಸ್ಬೇಕಾದ್ರೆ ಮೊದಲಿಗೆ ದೀಪಕ್ಕೆ ಎಣ್ಣೆ ಹಾಕ್ಕೊಂಡು ಆಮೇಲೆ ಜೋಡಿ ಬತ್ತಿನ ಇಟ್ಟು ಊದ್ಬತ್ತಿಯಿಂದ ದೀಪ ಹಚ್ಚಿಸ್ಬೇಕು. ಮ್ಯಾಚ್ ಬಾಕ್ಸಿಂದ ದೀಪ ಅಂದರೆ ಮ್ಯಾಚ್ ಸ್ಟಿಕ್ಕಿಂದ ದೀಪ ಹಚ್ಚಿಸ್ಬಾರ್ದು ಸ್ನೇಹಿತರೆ. ನಾನು ಮೊದಲಿಗೆ 2 ದೀಪಗಳನ್ನ ಹಚ್ಚಿದ್ದೆ, ಇವಾಗ ಕಾಮಾಕ್ಷಿ ದೀಪನ ಹಚ್ಚಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಎಣ್ಣೆ ಹಾಕ್ಕೊಂಡು ಆಮೇಲೆ ಬತ್ತಿ ಇಟ್ಟು ಊದ್ಬತ್ತಿಯಿಂದ ದೀಪ ಹಚ್ಚಿಸ್ಬೇಕು. ಓಂ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ಮನೆ ಕ್ಲೀನಾಗಿ ದೇವ್ರ ಮನೇಲಿ ಈ ರೀತಿ ದೀಪ ಹಚ್ಚಿರೋದನ್ನ ನೋಡಿದ್ರೆ ಒಂಥರ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಮುಗಿಸೋ ಅಷ್ಟೊತ್ತಿಗೆ 6:15 ಆಗಿತ್ತು, ಬೆಳಕು ಸಹ ಆಗ್ಬಿಟ್ಟಿತ್ತು. ಇನ್ನೂ ಬೇಗನೆ ಮುಗಿತಾ ಇತ್ತು ಸ್ನೇಹಿತರೆ. ಆದರೆ ನಾನು ವೀಡಿಯೋ ಮಾಡ್ತಿರೋದ್ರಿಂದ ಟ್ರೈಪಾಡ್ ಅಲ್ಲಿ ಅಡ್ಜಸ್ಟ್ ಮಾಡು, ಇಲ್ಲಿ ಅಡ್ಜಸ್ಟ್ ಮಾಡು, ಲೈಟಿಂಗ್ಸ್ ನೋಡ್ಕೋ, ಆ್ಯಂಗಲ್ಸ್ ನೋಡ್ಕೋ, ಈ ರೀತಿ ಅಡ್ಜಸ್ಟ್ಮೆಂಟಲ್ಲೇ ತುಂಬಾ ಟೈಮ್ ವೇಸ್ಟ್ ಅಂತ ಹೇಳಲ್ಲ, ಇದು ನನ್ನ ಕೆಲಸನೇ ಅಲ್ವಾ. ಹಾಗಾಗಿ ಅದರಲ್ಲೂ ಸ್ವಲ್ಪ ಟೈಮ್ ಹೋಗಿದ್ರಿಂದ ನನಗೆ ಪೂಜೆ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ಇವಾಗ ದೇವ್ರ ಮನೇಲಿ ಪೂಜೆ ಮುಗಿಸಿ ಹೊರಗಡೆ ತುಳಸಿ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಬಾಗಿಲಿಗೂ ಸಹ ಇನ್ನೊಂದು ಸತಿ ಊದ್ಬತ್ತಿ ಬೆಳಗಿ ಇವತ್ತಿನ ಮೊದಲನೇ ಆಷಾಡ ಶುಕ್ರವಾರದ ಪೂಜೆನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಿದ್ದೀರಲ್ಲ, ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾನು ಫಾಲೋ ಮಾಡೋ ಕೆಲವೊಂದೊಂದು ಟಿಪ್ಸ್ನ ನಿಮಗೂ ಸಹ ಇವತ್ತು ಹೇಳಿದ್ದೀನಿ. ಅದರಿಂದ ನಿಮಗೂ ಒಳ್ಳೇದಾಗಲಿ. ಫಾಲೋ ಮಾಡ್ತಿದ್ರೆ ತುಂಬ ಖುಷಿ. ಅಕಸ್ಮಾತ್ ಯಾರೆಲ್ಲ ಫಾಲೋ ಮಾಡ್ತಾ ಇಲ್ಲ, ಈ ಟಿಪ್ಸ್ಗಳನ್ನ ಫಾಲೋ ಮಾಡಿ, ನಿಜವಾಗ್ಲೂ ಒಂದು ಒಳ್ಳೆ ಚೇಂಜಸ್ ನಿಮ್ಮನೇಲೂ ಸಹ ಆಗುತ್ತೆ ಅಂತ ಹೇಳ್ಬೋದು. ಸ್ನೇಹಿತರೆ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವಾಗ ರೈಲ್ವೆ ಸ್ಟೇಷನಿಗೆ ಹೊರಡ್ತಾ ಇದ್ದೀನಿ. Because Moni ಏನೋ ಕೆಲಸ ಇದೆ ಅಂತ ಶಿವಮೊಗ್ಗ ಹೊರಟಿದ್ರು. ಚಿಕ್ಕಮಗಳೂರಿಂದ ಶಿವಮೊಗ್ಗ 7 ಗಂಟೆಗೆ ಏನೋ ಟ್ರೈನ್ ಇದೆ, ಹಾಗಾಗಿ ಅವ್ರನ್ನ ರೈಲ್ವೆ ಸ್ಟೇಷನಿಗೆ ಡ್ರಾಪ್ ಮಾಡೋಣ ಅಂತ ಹೊರಟಿದ್ದೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಸಹ ಮಾಡ್ತೀನಿ ಸ್ನೇಹಿತರೆ. ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸಿಗ್ತೀನಿ ನಾನು ಮುಂದಿನ ವಿಡಿಯೋದಲ್ಲಿ. Till then take care, love you all. Please keep supporting ನಿಮ್ಮ ಪ್ರೀತಿಯ Puttu's Duniya. Bye bye.